ನಿರಾಣಿ ಸುಗರ್ಸ್ ಕಂಪನಿ ಗುತ್ತಿಗೆ ಪಡೆದಿರುವ ಪಾಂಡವಪುರ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಕೆಲಸದಿಂದ ಬಿಡುಗಡೆಗೊಳಿಸಿರುವುದನ್ನು ಖಂಡಿಸಿ ಕಳೆದ ಇಪ್ಪತ್ತೈದು ದಿನಗಳಿಂದ ಹಗಲು ರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದ ಕಾರ್ಮಿಕರು ಗುರುವಾರ ಕಾರ್ಖಾನೆ ನೌಕರರು ಹಾಗೂ ಅಧಿಕಾರಿಗಳನ್ನು ಹೊರಹಾಕಿ ಪ್ರತಿಭಟಿಸಿದರು. ಕಳೆದ ವಾರವಷ್ಟೇ ಕಾರ್ಮಿಕನೋರ್ವ ಕಾರ್ಖಾನೆಯ ಇನ್ನೂರು ಅಡಿ ಎತ್ತರದ ಚಿಮಣಿಯೇರಿ ಕುಳಿತು ಪ್ರತಿಭಟನೆ ನಡೆಸಿದ್ದರು. ಆ ವೇಳೆ ಮೂರು ದಿನದೊಳಗೆ ಡಿಸಿ ಸಮಕ್ಷಮದಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಕಾರ್ಖಾನೆ ಪ್ರಭಾರ ಎಂಡಿ ನಾಗಭೂಷಣ್ ಭರವಸೆ ನೀಡಿದ್ದರು. ಆದರೆ ಹತ್ತು ದಿನಗಳು ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ರೊಚ್ಚಿಗೆದ್ದ ಪ್ರತಿಭಟನಾ ನಿರತ ಕಾರ್ಮಿಕರು ಇಂದು ಅಧಿಕಾರಿಗಳು ಹಾಗೂ ನೌಕರರನ್ನು ಹೊರಹಾಕಿ ಪ್ರತಿಭಟಿಸಿ ಕಾರ್ಖಾನೆ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಕಾರ್ಖಾನೆ ಅಧಿಕಾರಿಗಳನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಕಾರ್ಖಾನೆ ಜನರಲ್ ಮ್ಯಾನೇಜರ್ ಸಂಜೀವ್ ಕುಮಾರ್ ಕೆಲಸಕ್ಕೆ ತೆಗೆದುಕೊಳ್ಳಲಾಗದು, ಬೇಕಿದ್ದರೆ ಕಾರ್ಖಾನೆ ಬಿಟ್ಟು ಹೋಗುತ್ತೇವೆ ಎಂದು ಹೇಳಿ ಸ್ಥಳದಿಂದ ಕಾಲ್ಕಿತ್ತರು.
ಈಗ ಈಗ ನೀವು ಹೊರಗಡೆ ಹೋಗಿ ಅಂತ ಇದು ಮಾಡಿದಾರೆ ಸರ್.
ನಿಮ್ಗೆ ಆಪ್ಷನ್ ಕೊಟ್ಟಿದ್ವಿ, ನಿಮ್ಗೆ ಆಪ್ಷನ್ ಕೊಟ್ಟಿರೋದು ಎರಡು, ನೀವೇ ಹೋಯ್ತೀವಿ ಅಂತ ಹೇಳಿದ್ರಿ.
ನಾವು ನಾವು ಒಯ್ತೀವಿ ಅಂತ ಹೇಳಿಲ್ಲ ಸರ್.
ಆಪ್ಷನ್ ಕೊಟ್ಟೆ ತಾನೆ?
ಒಯ್- ಒಯ್ತೀವಿ, ನೀವು ಅದಾಗಲ್ಲ ಅಂದ್ರೆ ನೀವು ನಡೀರಿ ಆಚೆ ಅಂತ ಅಂತ ಹೇಳಿದ್ರಿ.
ಅಲ್ಲಲ್ಲ,
ಆ- ಆ- ಆ ವಿಚಾರನ ಎಕ್ಸ್ಪ್ರೆಸ್ ಮಾಡಿ.
ನೀವು ಹೇಳಿ ಸಂಗಮೇಶ್ ಮಾತಾಡಿದ್ ಪೂರ್ತಿ ನನಗೆ ಕೇಳಿಸ್ತು.
ಹಾಂ ಸರ್.
ನೀವು ಅವ್ರು ಕೊಡ್ತೀವಿ ಅಂತ ಕೊಡ್ತೀವಿ ಕೊಡ್ಲಾ ಅಂತ ಕೇಳಿದಾಗ್ಲೂ ಬೇಡ ಅಂತಾನೆ ಹೇಳಿದ್ರು.
ಸ್ವಲ್ಪ ಹಿಂದೆ ಬಣ್ಣ.
ಫೋನ್ ಕೊಡ್ತೀನಿ ನನಗೂ ಕೇಳಿಸ್ತಲ್ಲ ಅದು.
ಹೌದು ಸರ್, ಅದು ನಾನು
ಆಯ್ತು ತಾನೆ? ಆಮೇಲೆ ನೀವು ನೀವು ಏನ್ ಹೇಳಿದ್ರಿ? ನೀವು ಇಲ್ಲ ಬೇಡ ಅಂತ ಹೇಳಿದ್ರಿ. ನೀವೇನ್ ಹೇಳಿದ್ರಿ? ಆಯ್ತು ಹೋಗಪ್ಪ ಈಚೆ ಅಂತಂದ್ರು
ಈ- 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 ಈಗ ಈಗ ಏನಂತಂದ್ರೆ ನೀವು ವಾಲಂಟ್ರಿಯಾಗಿ ಈಚೆ ಬರ್ತಾ ಇದ್ದೀರಾ, ಫೋರ್ಸ್ಫುಲ್ ಆಗಿ ಹೊರಗಡೆ ಕಳ್ಸೋದು ನೀವು ಬಂದಿದ್ದೀರಾ, ಅದರಿಂದ ನೀವ್ಯಾಕೆ ಲೆಟರ್ ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಾ ಸರ್.
ಅಷ್ಟೇ. ಏ ಅವೆಲ್ಲ ಬೇಕಾ?
ಈಗ ಈ ಈ ಹೌದು
ನೀವೇನ್ ಮಾಡಿದ್ರಿ ಇಲ್ಲಿ? ಈಗ ಇಲ್ಲಿ ಈಚೆ ಯಾಕೆ ಬಂದ್ರಿ ನೀವು? ಈಚೆ ನಾವು ಎರಡು ಆಪ್ಷನ್ ಕೊಟ್ವಿ, ನೀವು ಇಪ್ಪತ್ತೊಂದು ಜನ ತಗೊಳ್ಳಿ ಅಲ್ಲೇ ಮಾಡ್ತೀವಿ, ಇಲ್ಲ ಈಚೆ ಹೋಗಿ ಅಂತ ನಾವು ಆಪ್ಷನ್ ಕೊಟ್ವಿ.
ಈಗ ಆ, ಈ- ಈಗ
ನೀವೇನ್ ಹೇಳಿದ್ರಿ? ಒಂದು ನಿಮಿಷ ಇರ್ರಿ, ಇಪ್ಪತ್ತೊಂದು ಜನ ತಗೊಳಕ್ಕಾಗಲ್ಲ ಸರ್, ನಾವು ಈಚೆ ಹೋಗ್ತೀವಿ. ಕರೆಕ್ಟ್ ತಾನೆ? ಅಷ್ಟೇ, ಇನ್ನೇನು ಸಿಂಪಲ್. ನಾನು ಕೇಳಿದ್ದೆ ನಿಮ್ಗೆ ಒಂದೇ ಕ್ವಶನ್, ಎರಡರಲ್ಲಿ ಒಂದು ಚಾಯ್ಸ್ ತಗೊಳ್ಳಿ ಅಂತ. ಇಲ್ಲ ಒಂದು ಚಾಯ್ಸ್
ಇಪ್ಪತ್ತೊಂದು ಜನ ತಗೊಳಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಎಂ ಆರ್ ಎನ್ ರೋಲ್ಗೆ ತಗೊಳ್ತೀವಿ ಅಂತ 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 ವಿಚಾರನ ಹೇಳ್ತಾನೆ ಬಂದಿದೀವಿ.
ಅದೇ ನಮ್ಗೆ ಒಪ್ಕೆ ಇಲ್ವಲ್ಲ, ನಾವು ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ವಲ್ಲ.
ಈಗ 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 ಅದನ್ನ ಒಪ್ಕೊಳ್ಳಿಲ್ಲ ಅಂತಂದಾಗ ನಾವು ಏನು ಮಾಡಕ್ ಅಸಹಾಯಕತೆ ಸರ್, ಅಸಹಾಯಕತೆ.
ಇಲ್ಲ ಪಿ ಎಸ್ ಆಯ್ತು ಬಿಡಿ, ಬೇಡ ಅಂತ ಹೇಳಿದ್ರಲ್ಲ, ಈಗ ಈಚೆ ಹೋಯ್ತಾ ಇದೀರಿ ಹೋಗ್ರಿ.
ಈಗ ಹೊರಗಡೆ ಹೋಗಿ ಅಂತ ಹೇಳಿದ್ರ
ಈಗ ನೀವು ಈಗ ಲೆಟರ್ ಕೊಟ್ಬಿಟ್ಟು ಹೋಗಿ, ನೀವೇ ಹೋಯ್ತಾ ಇರೋದು.
ಏ, ನೀವು ಲಾಕೌಟ್ ಮಾಡಿ ಅಂತ ಹೇಳೋರೆ ಅಂತ ಹೇಳೋದು ಅವರು.
ಪುನಃ ಮಾತಾಡಿ
ಲಾಕೌಟ್ ಮಾಡಿ ಅಂತ ಅವ್ರು ಹೇಳೋರೆ, ಮಾಡ್ತೀವಿ ಅಂತ ಹೇಳ್ತೀರಿ ನೀವು.
ಯಾವುದು ನಯನ ನಯನ ನ- ನಯನ ನಾವೇನು ತಿರುಗಿಸ್ತಾ ಇಲ್ಲ,
ಮಾತಾಡ್ಬೇಕು ಸುಮ್ಮನೆ ಅಲ್ಲಿ ಮಾತಾಡ್ತಾರೆ, ಸುಮ್ಮನೆ ಇರ್ಬೇಕು.
ಏ ಸುನೀರು,
ತಿರುಗಿಸ್ತಾ ಇಲ್ಲ,
ಬೇರೆಯವ್ರು ಮಾತಾಡ್ಬಾರ್ದು, ಸುಮ್ಮನೆ.
ನಾವು ಹೊರಗಡೆ ಹೋಗ್ತಾ ಇದೀವಿ. ನಿಮಿಷ ಇರ್ಲಿ.
ಹೇಳಿ ಸ್ವಲ್ಪ ಹಿಂದೆ ಬಾ.
ಸಂಗಮೇಶ್ವರ ಏನ್ ಹೇಳಿದ್ರು?
ಈಗ
ಇಪ್ಪತ್ತೊಂದು ಜನಕ್ಕೆ ತಗೊಳಕ್ಕಾಗಲ್ಲ, ನಡೀರಿ ನೀವು, ನಾವು ಹೋಗ್ತೀವಿ ಅಂತ ಹೇಳಿ. ಈಗ ಅದು ನಿಮ್ಗೆ ಬರ್ದು ಕೊಟ್ಬಿಟ್ಟು ಹೋಗ್ಬೇಕಷ್ಟೇ. ಬಿ ಆರ್ಗೆ ಬಿ ಹಾಕ್ಬಿಟ್ಟು ಇನ್ನು ಯಾಕೆ ಗೇಟ್ ಓಪನ್ ಮಾಡಿ?
ನಾಲ್ಕು ಗಂಟೆ ಯಾರು ಬರ್ಕೊಡಿದ್ದೀನಿ ಅಣ್ಣ ಅವರು. ನೀವು ಇದ್ರಿ, ಹೌದಾ ಇಲ್ವಾ ಸರ್? ಹೇಳಿದ್ರಲ್ವಾ? ಅವ್ರು ಯಾರಿಗೆ ಫೋನ್ ಮಾಡಿದ್ರು? ಸಿ ಜಿ ಎಂ ಮಾಡಿದ್ರ ಅಥವಾ ನಮ್ಮ ಶಾಸಕರಿಗೆ ಮಾಡಿದ್ರ?
ಅಲ್ಲ, ನಾನು ಪುನಃ ಮಾಡಿದೆ, ನನ್ ಫೋನು ಎತ್ತಿಲ್ಲ.
ಹಾ,
ಅವ್ರು ಮಾಡೋದ್ ಬೇಡ.
ಏನಂತ ತಿಳ್ಕೊಂಡಿದ್ದಾರೆ ಸರ್? ಒಬ್ರು ಜನಪ್ರತಿನಿಧಿ ಸರ್ ಈ ಭಾಗಕ್ಕೆ ಅವರು.
ನಡಿಯೋ.
ಆಮೇಲೆ ನಾವ್ಯಾರನ್ನು ಕೂಡ ನಿಮ್ಗೆ ಹೊರಗಡೆ ಹೋಗಿ ಅಂತ ಹೇಳಿಲ್ಲ. ನೀವೇನೆ ಅವ್ರನ್ನ ನೌಕರನ್ನ ತಗೊಳ್ಳಲ್ಲ, ಇಲ್ಲ ನೀವು ಒತ್ತಾಯ ಮಾಡಿದ್ರೆ ನಾವು ಹೊರಗಡೆ ಹೋಗ್ತೀವಿ ಅಂತಂದ್ರಿ.
ಆಪ್ಷನ್ ತಗೊಂಡಿದ್ದು ಆಗಲ್ಲ ಅಂತ ಹೋಯ್ತೀವಿ ಅಂದ್ವಿ.
ಹಾಗಾಗಿ ಆಯ್ತು ಹೋಗಿ ಬನ್ನಿ ಅಂತ ಹೇಳಿದ್ವಿ ನಾವು ಅಷ್ಟೇ. ನೀವು ಹೊರಗಡೆ ಹೋಗ್ತಾ ಇದ್ದೀರಾ, ನಿಮ್ದೇ ಆಪ್ಷನ್, ನಿಮ್ದೇ ಹೇಳಿದ್ದು, ನಿಮ್ಮ ಮಾಲೀಕರೇ ಹೇಳಿದ್ದು.
ಆಪ್ಷನ್ ನೀವೇ ಕೊಟ್ಟಿರೋದು.
ಆ ಪ್ರಕಾರವಾಗಿ ಆ ಪ್ರಕಾರವಾಗಿ ನಾವು ಹೋಗ್ತಾ ಇದೀವಿ ಅಂತ ಹೇಳಿ ಒಂದು ಎಂ ಡಿ ಅವ್ರಿಗೆ ಒಂದು ಇಪ್ಪತ್ತು ಕೊಟ್ಬಿಟ್ಟು ಹೋಗಿ ಅಷ್ಟೇ.
ಮಾಲೀಕರೇ ಹೋಗಿ ಅಂತ ಹೇಳಿರೋದು.
ನೀವೇ ಹೇಳಿದ್ರಲ್ಲ ನಿಮ್ಮ ಮಾಲೀಕರಿಗೆ ಹೇಳು ಅಂತ.
ಇಂಗ್ಲೀಷಲ್ಲೇ ಬರೀರಿ ಸರ್ ನೀವು.
ತಗೊಳ್ಳಿ, ನಾಲ್ಕು ಲೈನ್ ಬರೀರಿ, ಮುಗಿರಿ, ಮುಗಿಸಿ.
Whatever he has said, no sir, you write it in English only.
I gave you option, two options.
ಹಾಂ.
You can say, you can write as it is. You don't want to take twenty-one people, one Nisha. And we spoke to our M D, M D whatever. These are two options, and they said, uh, we will not be able to uh, take twenty-one people anymore.
You said the same thing.
ಅಷ್ಟೇ, we are not even saying anything different.
And we want that in writing, that's all.
ಅದನ್ನ
Yes.
What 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 is I have to ask? As per our management, at present there is no no work. When we are start the plant, we will recall.
No sir. Ah, okay. Tell me. Okay.
That our concern I have to. What you have told, you know, you have to either you have to take work or you have to go out.
Okay. I have sharp ears. One second. Let me tell you. I have sharp ears. I heard every word he spoke to me. He clearly said, we are not going to be able to take twenty-one people. You guys need to I am just saying that whatever he said, just write it. Write it and give it to the D R. So we'll take it up.
And go out. That's all.
You are not coming out because we are asking you to come out. You are coming out.
But what,
One second. You are coming out because your, your E D told you to come out.
but what I I I not wrong. What what is I told? What is the discussion between you
We are not telling that you are you are wrong.
No, there's no need to discuss it.
We are just telling you that whatever he has said, you just give it in writing, that's all.
No, sir, what is that, what is what, correct is sir, correct correct sir, what was the discussion between you and ಅವರು ಮಾತಾಡ್ಬೇಕಾರೆ ಈಗ ಅವ್ರು ಫೋನ್ ಮಾಡಿದಾಗ ಹೇಳಿದ್ರು ಅವರು.
ಕೆಲಸಕ್ಕೆ ತೆಗೆದುಕೊಂಡು ಅವ್ರನ್ನ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಒಂದು ಮನವಿಯನ್ನ ಸಿ ಜಿ ಎಂ ಒಂದು ಇಟ್ವಿ. ಅವರು ಅವರು ಸಂಬಂಧಪಟ್ಟಂತ ಆಡಳಿತ ಮಂಡಳಿಯವ್ರ ಜೊತೆ ಚರ್ಚೆ ಮಾಡಿದ್ರು. ಅವ್ರು ಹೇಳಿದ್ರು, ನಾವು ಈ ಇಪ್ಪತ್ತೊಂದು ನೌಕರರನ್ನ ಪಿ ಎಸ್ ಎಸ್ ಕೆ ನೌಕರರಾಗಿ ಪರಿಗಣಿಸೋದಿಲ್ಲ, ಇಲ್ಲ ಅಂತಂದ್ರೆ ಅವ್ರು ಒತ್ತಾಯ ಮಾಡೋದಾದ್ರೆ ನಾವು ಫ್ಯಾಕ್ಟ್ರಿಯಿಂದ ಹೊರಗಡೆ ಹೊರಗೆ ಹೋಗ್ತೀವಿ ಅನ್ನೋದನ್ನ ಮುರುಗೇಶ್ ನಿರಾಣಿ ಅವರು ಈ ಒಂದು ಕಬ್ಬು ಅಭಿವೃದ್ಧಿ ಅಧಿಕಾರಿ ಜೊತೆ ಮಾತುಕತೆ ಮೂಲಕ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನ ಬರವಣಿಗೆ ಮೂಲಕ ಬರೆದು ನಮ್ಮ P S S K M D ಅವ್ರಿಗೆ ಕೊಡಿ ಅಂತೇಳಿ ನಾವು ಅವ್ರನ್ನ ಕೇಳ್ಕೊತಾ ಇದೀವಿ. ಆದ್ರೂ ಕೂಡ ಅವ್ರ ಬರವಣಿಗೆಯಲ್ಲಿ ನಾವು ಅದನ್ನ ಕೊಡೋದಿಲ್ಲ ಅಂತೇಳಿ ಅವರು ಹಠ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಯಾರನ್ನು ಕೂಡ ನಾವು ಯಾರನ್ನು ಕೂಡ ಅವ್ರನ್ನ ಫ್ಯಾಕ್ಟ್ರಿಯಿಂದ ಹೊರಗಡೆ ಹೋಗಿ ಅಂತ ಹೇಳಿಲ್ಲ.
ಇವತ್ತು ಇಲ್ಲಿ ನಿಮಗೆ ಗೊತ್ತಿರಂಗೆ ಸುಮಾರು ದಿನದಿಂದ ಇಲ್ಲಿ ಇಪ್ಪತ್ತೊಂದು ಜನ ಏನಿದ್ದಾರೆ P S S K employees, ಇದೊಂದು ಸುಮಾರು ದಿನದಿಂದ ನಡೀತಾ ಇರೋಂಥ ಸಮಸ್ಯೆ. ಏನು ನಿನ್ನೆ ಮೊನ್ನೆ ಇದ್ದಲ್ಲ, ಅವರೆಲ್ಲ ಕೆಲವು ಏನು ಎರಡು ವಾರದಿಂದನೂ ಧರಣಿ ಮಾಡ್ಕೊಂಡು ಇಲ್ಲೇ ಮಲ್ಕೊಂಡು ಇಲ್ಲೇ ಅಡುಗೆ ಮಾಡ್ಕೊಂಡಿದ್ರು ಯಾರೋ ಈ ಎಂಪ್ಲಾಯಿಗಳು. ಮುಂಚಿಂದಾನು ನಾವು ಈ ನಿರಾಣಿಯವರು ಅವರ ಅವ್ರ ಹತ್ರ ಎಲ್ಲ ಮಾತಾಡಿದೀವಿ, ಇವ್ರುಗಳನ್ನೆಲ್ಲ ತಗೊಳ್ಬೇಕು ಅನ್ನೋದನ್ನ. ಇವ್ರನ್ನೆಲ್ಲರನ್ನೂ ಯಾರನ್ನೂ ತಗೋತಾ ಇಲ್ಲ. ಈಗ ಕೋರ್ಟಿಂದನೂ ಆದೇಶ ಆಗಿದೆ ಇವ್ರುಗಳನ್ನೆಲ್ಲ ತಗೊಳ್ಬೇಕು ಅನ್ನೋದಕ್ಕೆ. ಯಾವುದಕ್ಕೂ ಇವರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ನಾವು ಒಂದು ತಿಂಗಳು ಮುಂಚೆನೆ ಬಂದು ಇಲ್ಲೆಲ್ಲ ಅವ್ರುಗಳಿಗೆ ಒಳಗೆ ಬಿಡಿ, ಕೋರ್ಟಿಂದ ಆರ್ಡರ್ ಆಗಿದೆ, ಅವ್ರು ಇಲ್ಲಿ ಕೆಲಸ ಮಾಡಬೇಕು ಅನ್ನೋದಿದೆ, ಅಗ್ರಿಮೆಂಟಲ್ಲೂ ಅವ್ರದ್ದೆಲ್ಲ ತಗೊಳ್ಬೇಕನ್ನೋದನ್ನು ಇತ್ತು. ಇವತ್ತು ಅದು ಜೊತೆಗೆ ಇನ್ನೂ ಹಲವಾರು ಸಮಸ್ಯೆಗಳಿದ್ವು. ಇದು ಪ್ರಮುಖವಾಗಿ ಇವರು ಏನು ಆ್ಯಕ್ಷನ್ ತಗೋತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದು ಅವ್ರು ಕೇಳಿದ್ವಿ, ಎರಡೇ ಆಪ್ಷನ್ ಕೊಟ್ವಿ, ಇವ್ರು ಇಪ್ಪತ್ತೊಂದು ಜನನ ನೀವು ತಗೊಳ್ಳಿ, ಇಲ್ಲ ನೀವು ಬಿಟ್ಟು ಹೋಗ್ರಿ ಪರವಾಗಿಲ್ಲ ಅಂತ ಹೇಳಿದ್ವಿ. ಅವರು ಇಲ್ಲ ನಾವು ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು. ಅವರೇ ಈಚೆ ಹೋಗ್ತಿದ್ದಾರೆ. ಅವರು ನೆಕ್ಸ್ಟ್ ಅದೇನು ಮಾಡಬೇಕು, ಈ ಡಿ ಆರ್ ಹತ್ರ ಮಾತಾಡಿ ಯಾವ ಥರ ಫ್ಯಾಕ್ಟ್ರಿನ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಬೇಕು ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ.
ಸರ್, ಈಗ ಅಗ್ರಿಮೆಂಟ್ ಪ್ರಕಾರ ಅವ್ರು ನಲ್ವತ್ತು ವರ್ಷ ಆಗಿದೆ. ಅಗ್ರಿಮೆಂಟ್ ಬೇರೆಯವ್ರಿಗೆ ಈಗ ತಕ್ಷಣ ಮಾಡಬೇಕು.
ಸಿ ಅದೇ ಈಗ ಅದನ್ನೇ ಎಲ್ಲ ಚರ್ಚೆ ಮಾಡ್ತಾ ಇದೀವಿ. ಯಾವುದೇ ಥರದ ರೈತರಿಗೆ ಸಮಸ್ಯೆ ಆಗಕ್ಕೆ, ರೈತರ ಸಮಸ್ಯೆ ಆಗ ಮಾಡೋಕ್ಕೋಸ್ಕರ ಏನು ನಾವು ಮಾಡ್ತಾ ಇಲ್ಲ, ಅವ್ರಿಗೆ ಉಳ್ಸೋಕ್ಕೋಸ್ಕರ ಮಾಡ್ತಾ ಇರೋಂಥದ್ದು. ಅವ್ರುಗಳಿಗೆ ಏನು ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೊಳ್ಬೇಕು ಅದನ್ನು ತಗೊಳ್ತೀವಿ. ಫ್ಯಾಕ್ಟ್ರಿ ನಿಲ್ಲೋದು ಗಿಲ್ಲೋದು ಅವು ಯಾವುದು ಈಗ ಎಲ್ಲ ಕಷ್ಟಪಟ್ಟು ಇಷ್ಟು ದಿವಸ ಈಗ ಒಂದ್ ಕಡೆ ಬೇರೆ ಸಮಸ್ಯೆಗಳಿದೆ, ಆದರೆ ಈ ಬ ಫ್ಯಾಕ್ಟ್ರಿ ನಡೀತಿರೋದ್ರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಿದೆ. ಅದಂತೂ ನಾವು ಅದನ್ನ ಕಡೆಗಣಿಸೋಕ್ಕಾಗಲ್ಲ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಯಾವ ಥರ ನಾವು ಮಾಡಬೇಕು ಅದನ್ನ
ಈಗ ಆಡಳಿತ ಮಂಡಳಿಯವರು ತಮ್ಗೆ ಏನು ಹೇಳಿದ್ದಾರೆ ಸರ್? ಆಡಳಿತ ಮಂಡಳಿ
ಈಗ ಅವ್ರು ಹೇಳಿ ಅವ್ರ ಹತ್ರ ಮಾತಾಡಿದರೆ ನನ್ನ ಹತ್ರ ಏನೋ ಯಾರು ಮೇಲ್ಗಡೆಯಿಂದ ಯಾರು ಮಾತಾಡಿಲ್ಲ. ಇವ್ರುಗಳು ಹೇಳಿದ್ರು ನಾವು ಈಚೆ ಹೋಗ್ತೀವಿ, ನಾವು ಅವ್ರನ್ನ ತಗೊಳಕ್ಕಾಗಲ್ಲ, ಗೌರ್ಮೆಂಟ್ ಆರ್ಡ್ರನ್ನು ನಾವು ಅಯ್ಯೋ ಹೈಕೋ ಕೋರ್ಟ್ ಆರ್ಡ್ರನ್ನು ನಾವು ಆನರ್ ಮಾಡೋಕ್ಕಾಗಲ್ಲ, ನಾವು
ಈಗ ಒಂದು ವಾರದ ಮುಂಚೆ ತಾವು ಬಂದಿದ್ರಿ ಎಲ್ಲ ದಾ
ಒಂದ ಒಂದು ತಿಂಗಳ ಕೊಡಲ್ಲ, ನಾವು ಬಂದು ಎಲ್ಲರ ಹತ್ರನೂ ಕಾನೂನು ಪ್ರಕಾರವಾಗೇ ತಗೊಳ್ಳಿ ಅಂತ ನಾವು ಲೆಟರ್ ಅವ್ರಿಗೆ ಕೊಟ್ಟಿದ್ದೀವಿ. ಅದಕ್ಕೂ ಅವ್ರ ಗೌರವ ಇಲ್ಲ, ಅವ್ರು ಹೇಳ್ದಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ಲೋಕಲ್ ಅವ್ರಿಗೆ ಎಲ್ಲರಿಗೂ ನಿಮಗೆ ಗೊತ್ತಿರಂಗೆ ಫ್ಯಾಕ್ಟ್ರಿಯಿಂದ ಲೋಕಲ್ ಅವ್ರಿಗೆ ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಎಲ್ಲ ಹಿರಿಯರು ಮತ್ತು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಮುಂದಕ್ಕೆ ಏನು ಮಾಡಬೇಕು ಅಂತ ಮಾಡ್ತೀವಿ.
ಈ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ತಮ್ಮದು?
ಅದೇ ಇದನ್ನ ಚರ್ಚೆ ಮಾಡ್ತೀವಿ ಈಗ ಏನು ಮಾಡ್ಬೇಕಂತ.
ಹ್ಞೂ.
ಫ್ಯಾಕ್ಟ್ರಿ ಮಿಷನರೀಸ್ಗಳು ಕೂಡ ಮಿಸ್ಯೂಸ್ ಆಗಿದೆ ಅಂತ ಹೇಳ್ತೀವಿ.
ಎಲ್ಲ ಈಗ ಸಿ ಅವರೇ ನೀವು ನೀವು ಏನಿದೆ ಅದ್ರ ಪ್ರಕಾರ ಉಲ್ಲಂಘನೆ ಆಗಿದೆ ಅಂತ ಗೊತ್ತು. ಅವರೇನು ಎಲ್ಲ ಇದ್ರ ಪ್ರಕಾರ ನಡ್ಕ ಬಂದಿಲ್ಲ. ಈಗ ನಿಮಗೆ ಗೊತ್ತಿ ಮೇ ಇರೋದಿಷ್ಟೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು.
ನಿಯಮಾನುಸಾರ
ಇಲ್ಲಿ ನೂರಾರು ಕೋಟಿ ಸಾಲ ಐತೆ ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿನ ಪ್ರೈವೇಟೈಸೇಷನ್ ಪ್ರೈವೇಟ್ ಅವರು ಕೊಟ್ಟಿದ್ದು ಆರ್ಥಿಕ ಸ್ಥಿತಿಯಿಂದ ಈಚೆ ಬರೋಕ್ಕೋಸ್ಕರ. ನಾವು ಈ ಫ್ಯಾಕ್ಟ್ರಿ ಅವ್ರು ಕಟ್ಟೋ ದುಡ್ಡಲ್ಲಿ ಯಾವುದೇ ಕಾರಣಕ್ಕೂ ನಾವು ಈಚೆ ಬರೋಕ್ಕಾಗಲ್ಲ,
ಬಡ್ಡಿನೂ ತೀರ್ಸಕ್ಕಾಗಲ್ಲ.
ಯಾವ ಸಾಲನೂ ತೀರ್ಸೋಕ್ಕಾಗಲ್ಲ. ಅವಾಗ ಏನಾಯ್ತದೆ, ಫ್ಯಾಕ್ಟ್ರಿಯಲ್ಲಿರೋ ಎಲ್ಲ ಆಸ್ತಿಗಳು ಹರಾಜಾಯ್ತದೆ, ಅವರ ಅವ್ರ ಪಾಲಾಯ್ತದೆ ಅಷ್ಟೆ.
ಈಗ ಅವರ ಫ್ಯಾಕ್ಟ್ರಿ
ಇದು ಎಂಟು ಈಗ ನೀ ನೀವೇ ಲೆಕ್ಕ ಎಷ್ಟು ಇಪ್ಪತ್ತ ಆರು ಇಪ್ಪತ್ತೆಂಟು ಲಕ್ಷ ಇಪ್ಪತ್ತೆಂಟು ಕೋಟಿ ಕಟ್ಟಿದ್ದಾರೆ. ವರ್ಷಕ್ಕೆ ಒಂದೊಂದು ಕೋಟಿ ಕಟ್ತಾವ್ರೆ, ಮೂರು ಕೋಟಿ ನಾಲ್ಕು ಕೋಟಿ ತನಕ ಮೂರು ಕೋಟಿ ಏನೋ ಆಯ್ತದೆ ಇನ್ನು ನಾ ಮೂವತ್ತು ವರ್ಷ ಆದಮೇಲೆ, ಇಪ್ಪತ್ತು ವರ್ಷ ಆದಮೇಲೆ ಹಾಂ ಅದೆಲ್ಲ ಸೇರಿದ್ರೆ ಯಾವ ಸಾಲನೂ ತೀರಕ್ಕಾಗಲ್ಲ.
ಇಪ್ಪತ್ತು ವರ್ಷ ಆದಮೇಲೆ ಸರ್.
ಆರ್ಥಿಕವಾಗಿ ಯಾವ ಸಾಲನೂ ತೀರ್ಸ್ ತೀರ್ಸ ಇವು ನಾವು ಪಿ ಎಸ್ ಎಸ್ಗೆ ಈಚೆ ಬರೋಕ್ಕಾಗಲ್ಲ. ಇದು ಎಲ್ಲ ಅರ್ಥ ಮಾಡ್ಕೋಬೇಕಾಗಿರೋಂಥ ವಿಷಯ. ಇದು ಯಾವ ಥರ ಅಗ್ರಿಮೆಂಟನ್ನ ಒಪ್ಕೊಂಡು ಸರ್ಕಾರದಿಂದ ಮಾಡಿದ್ರು ಅನ್ನೋದು ನನಗಂತೂ ಅರ್ಥ ಆಯ್ತಲ್ಲ. ಇದೊಂಥರ ಈ ಸುಮ್ಮನೆ ನಾವು ಈ ಈ ಒಂದು ಪುನಃ ಹೇಳ್ತೀನಿ, ಈಗೆಲ್ಲ ಫ್ಯಾಕ್ಟ್ರಿ ನಡೀತಿರೋದ್ರಿಂದ ಈ ಭಾಗದ ರೈತರಿಗಂತೂ ಅನುಕೂಲ ಆಗೈತೆ, ಅದಂತೂ ಗ್ಯಾರಂಟಿ, ಅದನ್ನು ಒತ್ತಿ ಒತ್ತಿ ಹೇಳ್ತೀನಿ. ಆದರೆ ಬೇರೆ ಥರದ್ದೆಲ್ಲ ನಾವು ತಡೆಯೋಕ್ಕಾಗಲ್ಲ ಇಲ್ಲಿ. ಅದನ್ನು ಸರಿ ಮಾಡಿಸ್ಬೇಕು, ಸರಿ ಮಾಡ್ಕೊಂಡು ಹೋಗೋದಿದ್ರೆ ನಡ್ಸ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಬೇರೆ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನು ಮಾಡಿಸಿ. ಯಾ ಯಾ ಎಲ್ಲರೂ ಈ ಸಾವಿರಾರು ಜನ ಇವ್ರೊಬ್ಬರೇ ಫ್ಯಾಕ್ಟ್ರಿ ನಡ್ಸೋರು, ನೂರಾರು ಜನ ಅವರೇ ಬಂದು ನಡ್ಸ್ತೀವಿ ಅನ್ನೋರು ಫ್ಯಾಕ್ಟ್ರಿಯ.
ಶಾಶ್ವತವಾಗಿ ಇಲ್ಲೇನು ಪರಿಹಾರ ಸಿಗ್ತಾ ಅಲ್ವಾ ಸರ್?
ಈಗ ನಡೀತಾ ಐತೆ ಫ್ಯಾಕ್ಟ್ರಿ, ತಗೊಂಡು ಹೋಗಿ ತಗೊಂಡು ಹೋಗಿ ಅವರು ಅದೇನು ಅವರ ಸರ್ಕಾರದ ಹತ್ರ ದುಡ್ಡು ಇಸ್ಕೋಬೇಕು ಇಸ್ಕೊಳ್ಳಿ, ಇವರು ಬೇರೆಯವ್ರು ಬಂದು ನಡ್ಸ್ಕೊಂಡು ಹೋಗ್ಲಿ, ಯಾವ ದೊಡ್ಡ ವಿಷಯ ಇದಕ್ಕೆ.